ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ಈ ಲಾಗ್ ಬಂದು ಸಂಡೇದು, ಭಾನುವಾರ ಒಂದು ಸಣ್ಣದಾಗಿ ಪಿಕ್ನಿಕ್ ಹೋಗಿದ್ವಿ. ಇದ್ದಕ್ಕಿದ್ದಾಗೆ ನೆನೆಸ್ಕೊಂಡು ನಮ್ಮ ಬ್ರದರು ಕರ್ಕೊಂಡು ಹೋದರು. ಭಾನುವಾರ ಒಂದು 7 ಗಂಟೆಗೇನೋ ಬಿಟ್ವಿ ಸ್ನೇಹಿತರೆ ಮನೆ. ಕಾರಲ್ಲಿ ಹೋಗ್ತಿದ್ದೀವಿ, ನಮ್ಮ ಬ್ರದರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ನಾನು, ನನ್ನ ಮಗ, ನಮ್ಮಮ್ಮ, ನಮ್ಮ ಅಕ್ಕ ಬಂದಿದ್ದರು, ಎರಡನೇ ಅಕ್ಕ ಊರಿಂದ, ನಮ್ಮ ಬ್ರದರ್ ಹೆಂಡ್ತಿ, ನಮ್ಮ ಅಳಿಯ ಅಷ್ಟರು ಹೋಗ್ತಾ ಇದ್ದೀವಿ. ಇದು ಹೊನ್ನಾಳಿ ರೋಡು ಸ್ನೇಹಿತರೆ, ಹೋಗ್ತಾ ಇದ್ದೀವಿ. ನನ್ನ ಅಳಿಯ, ನಮ್ಮ ತಮ್ಮನ ಹೆಂಡ್ತಿ ಮುಂದ್ಗಡೆ ಕೂತಿದ್ರು, ನಮ್ಮ ಬ್ರದರ್ ಅವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದಾಗೆ ನೆನೆಸ್ಕೊಂಡು ಹೊರಟ್ವಿ ಸ್ನೇಹಿತರೆ, ಯಾಕೋ ಬೇಜಾರಾಗಿತ್ತು. ಹಾಗಾಗಿ ಇದು ಶಿವಮೊಗ್ಗ ಬಂದ್ವಿ. ಶಿವಮೊಗ್ಗದಲ್ಲಿ ತಿಂಡಿ ತಿಂದ್ವಿ ಸ್ನೇಹಿತರೆ. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿದ್ವಿ. ಹಂಗಾಗಿ ಬಿಸಿಲು ಬೇರೆ ಬೇಗ ಆಗ್ಬಿಡುತ್ತೆ ಅಂತಂದು. ಇದು ಸಕ್ಕರೆ ಬೈಲು ಸ್ನೇಹಿತರೆ. ಸಕ್ಕರೆ ಬೈಲು ಯಾರ್ಯಾರು ನೋಡಿದ್ದೀರಿ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಟಿಕೆಟು ಇಲ್ಲಿ ಒಬ್ಬರಿಗೆ 50 ರೂಪಾಯಿ. ನಾವು ಅಷ್ಟು ಜನಕ್ಕೂ ಟಿಕೆಟ್ ತೊಗೊಂಡು ಒಳಗಡೆ ಹೊರಟ್ವಿ. ಅಲ್ಲೇ ಆಲ್ರೆಡಿ ಎಷ್ಟೊಂದು ಜನ ಬಂದುಬಿಟ್ಟಿದ್ರು. ಒಂದು ನಾವು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ 9 ಗಂಟೆ ಏನೋ ಆಗಿತ್ತು. ಅಷ್ಟರಲ್ಲಿ ಅಲ್ಲಿ ತುಂಬ ಜನ ಬಂದಿದ್ದರು ಅಲ್ಲಿಗೆ. ನೋಡಿ ಸ್ನೇಹಿತರೆ, ಆನೆಗಳೆಲ್ಲ ನಿಂತ್ಕೊಂಡಿದ್ವು. ಎಷ್ಟು ಚೆನ್ನಾಗಿದ್ವು ಅಂದರೆ ಆನೆಗಳು ತುಂಬ ಚೆನ್ನಾಗಿದ್ವು, ಭಾಳ ಇದ್ವು ಸ್ನೇಹಿತರೆ ಆನೆಗಳು.
কি
ಗಾಜನೂರು ಡ್ಯಾಮ್ ಸ್ನೇಹಿತರೆ, ಲಕ್ಕವಳ್ಳಿ ಡ್ಯಾಮ್ ಬರುತ್ತಲ್ಲ ಅದು, ಆ ಡ್ಯಾಮಲ್ಲಿ ಇದು ಈ ಕಡೆ ಮಾಡಿರೋದಿದು. ಆಮೇಲೆ ಇಲ್ಲಿ ಟಿಕೆಟು ದೋಣಿ ಇದು ಬೋಟಿಂಗ್ ಇತ್ತು ಸ್ನೇಹಿತರೆ. ಬೋಟಿಂಗಿಗೆ ಒಬ್ಬರಿಗೆ 200 ರೂಪಾಯಿ, ಸಣ್ಣರಿಗೆ 100 ರೂಪಾಯಿ ಇತ್ತು. ನಾವು ಹಂಗಾಗಿ ಹೋಗಲಿಲ್ಲ ಸ್ನೇಹಿತರೆ, ಬಿಸಿಲು ಬೇರೆ ಭಾಳ ಇತ್ತು, ತಡ್ಕೊಳಕ್ಕಾಗ್ತಿಲ್ಲ. ಹಂಗಾಗಿ ಹಂಗೆ ಒಳಗಡೆ ಹೋಗಿ ಅಲ್ಲಿ ಆನೆ ಸ್ನಾನ ಮಾಡಿಸ್ತಿದ್ರು, ನೋಡಿದ್ವಿ. ಚೆನ್ನಾಗಿತ್ತು ಸ್ನೇಹಿತರೆ, ಇದು ಡ್ಯಾಮು ಎಲ್ಲ ನೋಡಿದ್ವಿ.
ಡ್ಯಾಮಲ್ಲಿ ಫುಲ್ ನೀರಿದ್ವು, ತುಂಬ ಚೆನ್ನಾಗಿತ್ತು. ಆಮೇಲೆ ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ ಸ್ನೇಹಿತರೆ.
ಸಕ್ಕರೆ ವಾಲಿಗೆ ಬಂದಿದ್ದೀವಿ. ಆನೆ ಎಲ್ಲ ಆನೆ ಎಲ್ಲ ತೋರಿಸಿವಿ.
ಜೋರಾಗಿ ಹೇಳು.
ಇನ್ನೆಲ್ಲ ಅಲ್ಲಿಗೆ ಹೋಗಕ್ಕೆ ಶಿಪ್ಪಿಂಗ್ಗೆ ಒಬ್ರಿಗೆ 3 ರೂಪಾಯಿ ಅಂತ, ಸಣ್ಣಿಗೆ
200, ಚಿಕ್ಕ ಹುಡುಗರಿಗೆ 100 ರೂಪಾಯಿ.
ಚಿಕ್ಕವ್ರಿಗೆ 3 ರೂಪಾಯಿ ಅಂತೆ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಹ್ಞೂ, ಬಾ ಇಲ್ಲಿ ಮುಂದಕ್ಕೆ. ನನ್ನ ಚಿಕ್ಕ ಹುಡುಗರಿಗೆ 100 ರೂಪಾಯಿ, ದೊಡ್ಡೋರಿಗೆ 200 ರೂಪಾಯಿ ಅಂತ ಹೇಳಕ್ಕೆ ಬರಲಿಲ್ಲ. ಚಿಕ್ಕವರಿಗಷ್ಟೇ ಹೇಳಿದ. ಹೇಳಿ ಹೊರಟೋದ. ಹೇಳ್ತೀನಿ ಹೇಳ್ತೀನಿ ಅಂತ ಇದನ್ನು ಮಾಡಿದ. ಹಂಗಾಗಿ ಹೇಳಪ್ಪ ಅಂತಂದು ಹಿಡ್ಕೊಂಡು ವಿಡಿಯೋ ಮಾಡಿದೆ. ಆಮೇಲೆ ಇಲ್ಲಿ ಸಣ್ಣದಾಗಿ ಒಂದು ಪಾರ್ಕ್ ಇತ್ತು ಸ್ನೇಹಿತರೆ, ಅಲ್ಲೇ ಸಕ್ಕರೆ ಬೈಲಲ್ಲಿ. ಚಿಕ್ಕ ಹುಡುಗರಿಗೆಲ್ಲ ಚೆನ್ನಾಗಿದ್ವು ಆಟ ಆಡೋವು. ನನ್ನ ಅಳಿಯಂಗೂ ತುಂಬ ಇಷ್ಟ ಆಯಿತು. ಎಲ್ಲ ಅವನು ಆಟ ಆಡ್ದ. ನಮ್ಮ ಬ್ರದರ್ ಆಡಿಸ್ತಾ ಇದ್ದರು ಎಲ್ಲವೂ. ಆಮೇಲೆ ನಾವು ಅಲ್ಲಿ ನೆರಳಲ್ಲಿ ಕುರ್ಚಿಗಳಿದ್ವು ಸ್ನೇಹಿತರೆ, ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ವಿ ಸುಮ್ಮನೆ. ಬಿಸಿಲು ಅಲ್ಲಿ 9-10 ಗಂಟೆ ಒಳಗೆ ಬಿಸಿಲು ಅಂದ್ರೆ ಬಿಸಿಲಿತ್ತು. ಅವನು ಜಾರಬಂಡಿ ಎಲ್ಲವನ್ನೂ ಆಡಿಸ್ತಾ ಇದ್ದರು ನಮ್ಮ ಬ್ರದರು. ಆಮೇಲೆ ಅಷ್ಟೊತ್ತಿಗೆ ಹೊರಗಡೆ ಬಂದ್ವಿ. ಇಲ್ಲಿ ಎಳನೀರು, ಆಮೇಲೆ ಹಣ್ಣು, ಫ್ರೂಟ್ಸ್ ಎಲ್ಲ ಇಟ್ಕೊಂಡಿದ್ರು. ಆಮೇಲೆ ತಿಂಡಿ ಐಟಮ್ಸ್ ಇತ್ತು. ನಾವು ಒಂದೊಂದು ಎಳ್ನೀರು ಕುಡಿದ್ವಿ ಸ್ನೇಹಿತರೆ. ನಮ್ಮ ಬ್ರದರು, ನಮ್ಮ ತಮ್ಮನ ಹೆಂಡ್ತಿ, ನನ್ನ ಅಳಿಯ ಎಲ್ಲ ಐಸ್ ಕ್ರೀಮು, ಹಣ್ಣು ಎಲ್ಲ ತೊಗೊಂಡು ತಿಂತಾಯಿದ್ರು. ನಾವು ಬಾಯಾರಿಕೆ ತುಂಬ ಆಗಿತ್ತು, ಒಂದು ಎಳ್ನೀರು ಕುಡಿದು ಕುತ್ಕೊಂಡಿದ್ವಿ. ಎಳ್ನೀರು ಅಲ್ಲಿ 60 ರೂಪಾಯಿ ಒಂದಿದ್ದು ಸ್ನೇಹಿತರೆ. ನಮ್ಮ ದಾವಣಗೆರೆನೇ ಬೆಟರು. ನಮ್ಮ ದಾವಣಗೆರೆಯಲ್ಲಿ 40 ರೂಪಾಯಿಗೆ ಒಂದು, ಇಲ್ಲಿ 60 ರೂಪಾಯಿಗೆ ಒಂದು. ಮತ್ತು ಏನೂ ಮಾಡೋಕ್ಕಾಗಲ್ಲ, ಹೋಗಿದ್ದ ಪ್ಲೇಸಲ್ಲಿ ಕುಡಿಲೇಬೇಕು, ತಿನ್ನಲೇಬೇಕು, ಏನೂ ಮಾಡೋಕ್ಕಾಗಲ್ಲ ಅಲ್ವಾ ಸ್ನೇಹಿತರೆ. ಕುಡಿದು ನೆರಳಲ್ಲಿ ಅಲ್ಲೇ ಕೂತ್ಕೊಂಡಿದ್ವಿ ಸ್ನೇಹಿತರೆ. ಸ್ವಲ್ಪ ಸುಧಾರಿಸ್ಕೊಂಡು ನನ್ನ ಅಳಿಯ ಐಸ್ ಕ್ರೀಮ್ ತಿನ್ಕೊತ ಏನೋ ಮಾತಾಡ್ತಾ ಇದ್ದ. ಸುಮ್ಮ ಮಾತಾಡ್ತಾ ಇದ್ವಿ. ಐಸ್ ಕ್ರೀಮ್ ಅಂದರೆ ಭಾಳ ಇಷ್ಟ ಮಕ್ಕಳಿಗೆ. ನೋಡಿ ಏನು ಹೇಳ್ತಾ ಇದ್ದಾನೆ, ನಾನು ಅದನ್ನು ವೀಡಿಯೋ ಮಾಡಿಲ್ಲ. ನಮ್ಮಕ್ಕ ನೋಡಿರಿ, ನಮ್ಮಕ್ಕ ಕೂತ್ಕೊಂಡಿದ್ವಿ ನೆರಳಲ್ಲಿ ಅಲ್ಲೇ ಚೇರಲ್ಲಿ. ನಮ್ಮ ಬ್ರದರ್ ಹೆಂಡ್ತಿ ಹಣ್ಣು ತಿಂತಾಯಿದ್ರು. ನಮಗೆ ಯಾಕೋ ಹಣ್ಣು ಇಷ್ಟ ಆಗಲಿಲ್ಲ. ಎಳ್ನೀರು ಕುಡಿದ್ಬಿಟ್ವಿ, ಅದೇ ಹೊಟ್ಟೆ ತುಂಬಿಡ್ತು ಸ್ನೇಹಿತರೆ. ಕೂತ್ಕೊಂಡಿದ್ವಿ. ನನ್ನ ಮಗನೂ ಆ ಕಡೆ ಕೂತ್ಕೊಂಡಿದ್ದಾನೆ. ನನ್ನ ಮಗ ಜಾಸ್ತಿ ವೀಡಿಯೋ ತೋರ್ಸೋಕ್ಕೆ ಬಿಡಲ್ಲ ಸ್ನೇಹಿತರೆ. ಈಗ ಹೊರಟ್ವಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಪ್ಲೇಸಿಗೆ ಹೋಗ್ತೀವಿ, ಅಲ್ಲೇದು ಎಲ್ಲ ತೋರಿಸ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಇವತ್ತಿನ ಈ ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೇಡ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಲಾಗಲ್ಲಿ ಇನ್ನೂ ಚೆನ್ನಾಗಿರೋ ವೀಡಿಯೋಸು ಬರ್ತವೆ ಸ್ನೇಹಿತರೆ. ಇನ್ನೂ 3 ಪ್ಲೇಸಿಗೆ ಹೋಗಿದ್ದೀವಿ, ಅದನ್ನು ಹಾಕ್ತೀನಿ ನೆಕ್ಸ್ಟ್ ಇನ್ನೊಂದು ಲಾಗಲ್ಲಿ.